Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ, ಗಣೇಶ ಹಬ್ಬ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರ ಮನೆಯಲ್ಲೂ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀರಾ ಅಂತ ಗೊತ್ತು. ಸೊ ಎಲ್ಲ ವ್ಲಾಗ್ನ ನೋಡೋಕೆ ಟ್ರೈ ಮಾಡ್ತೀನಿ, ಯಾರ್ಯಾರ ಮನೇಲಿ ಹೇಗೆ ಹೇಗೆ ಮಾಡಿರ್ತೀರಾ ಅಂತ. ಆ್ಯಂಡ್ ನಾವು ಇವತ್ತು ಏನೇನು ಹಬ್ಬ ಮಾಡ್ತೀವಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ನಾನ ಮಾಡ್ಕೊಂಡು ಬೆಳಿಗ್ಗೆನೆ ಬೇಗ ಎದ್ದು ರೆಡಿ ಆಗಿದ್ದೀವಿ. ನನ್ನ ತಂಗಿ ಸ್ನಾನಕ್ಕೆ ಹೋಗಿದ್ದಾಳೆ. ಸೊ ಇವಾಗ ನಾವು ದೇವ್ರ ನೀರು ತರಕ್ಕೆ ಹೋಗಬೇಕು. ಅಂದರೆ ಆ ನೀರಲ್ಲೇ ನಾವು ಅಡುಗೆ ಕೂಡ ಮಾಡಬೇಕು. ಮತ್ತು ದೇವ್ರ ಮನೆಯೆಲ್ಲ ಕ್ಲೀನು ಕೂಡ ಮತ್ತು ಅದರಲ್ಲೇ ನೆನ್ನೆನೂ ಮಾಡಿದ್ದೆ. ಬಟ್ ಫೋಟೋ ಎಲ್ಲ ಮತ್ತು ಅದರಲ್ಲೂ ಅದೇ ನೀರಲ್ಲೇ ಮತ್ತೆ ಎಲ್ಲ ಒರೆಸಿ ಫೋಟೋಗೆಲ್ಲ ಅಲಂಕಾರ ಮಾಡಬೇಕು. ಇವತ್ತು ಕಳ್ಶಕ್ಕೆಲ್ಲ ನೀರು ಅಲ್ಲಿಂದನೇ ತರಬೇಕು. ನಾವು ಚಿಕ್ಕ ಬಿಂದಿಗೆ ಕೂರಿಸ್ತೀವಿ, ತಾಣ ಪೂಜ್ಸೋದು ಅಂತ ಕರೀತಾರೆ ನಮ್ಮ ಕಡೆ. ಸೊ ಅದಕ್ಕೆ ಎರಡು ಬಿಂದಿಗೆ ನೀರು ತರಬೇಕು. ದೊಡ್ಡ ಬಿಂದಿಗೆ ಒಂದು, ಚಿಕ್ಕ ಬಿಂದಿಗೆ ಒಂದು ನೀರು ತೊಗೊಬಂದು ಇವಾಗ ಎಲ್ಲ ಸ್ಟಾರ್ಟ್ ಮಾಡಬೇಕು. ದೇವ್ರ ಮನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಅಮ್ಮ ಅಡುಗೆ ಮಾಡ್ಕೊಳ್ತಾ ಇರ್ತಾರೆ. ಅವರು ನೆಕ್ಸ್ಟ್ ಇನ್ನೇನು ಸ್ನಾನಕ್ಕೆ ಹೋಗ್ತಾರೆ. ಪಾಪು ಕೂಡ ಮಲಗಿದ್ದಾನೆ ಸದ್ಯಕ್ಕೆ. ಅವ್ನು ಎದ್ದೇಳಿದ್ರೆ ಸಾಕು ಇವತ್ತು ಬೇಗ ಒಂದು 9, 9:30ವರೆಗೂ ಮಲಗಿದ್ರೆ ಸಾಕು. ಲಾಸ್ಟಲ್ಲಿ ಬೇಕಾದ್ರೆ ಅವ್ನು ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋದ್ರಾಗುತ್ತೆ. ಇಲ್ಲ ಅಂದ್ರೆ ಅವ್ನು ಎದ್ದ ಅಂದರೆ ಏನು ಕೆಲಸನೂ ಆಗಲ್ಲ, ಒಬ್ರು ಇರಲೇಬೇಕು ಅವನ ಹತ್ರ. ಸೊ ಹಾಗಾಗಿ ಈಗ ಬೇಗ ಬೇಗ ಹೋಗಬೇಕು. 7:30 ಆಗಿದೆ. ನಮಗೆ ಇಲ್ಲಿ ಫಿಲ್ಟ್ರ್ ವಾಟರ್ ಹತ್ರನೇ ಹೋಗಬೇಕು. ಅಲ್ಲೇ ಪೂಜೆ ಮಾಡಿ ಗಂಗೆ ಪೂಜೆ ಥರ ಮಾಡಿ ನೀರು ತೊಗೊಂಬರ್ಬೇಕಲ್ಲ. ಸೊ ಅಲ್ಲಿ 7:30 ಓಪನ್ ಆಗೋದು. ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೀವಿ. ನನ್ನ ತಂಗಿ ಹಿಂಗೆ ಸ್ನಾನ ಮಾಡ್ಕೊಂಬಂದ್ಲು ಅಂದರೆ ಇವಾಗ ಇಬ್ಬರು ಹೊರಡಬೇಕು, ಬಿಂದಿಗೆ ತೊಗೊಂಡು ಪೂಜೆ ಮಾಡ್ಕೊಂಡು ತೊಗೊಂಬರ್ಬೇಕು ಅಲ್ಲಿಂದ. ಆ್ಯಂಡ್ ಇವತ್ತೊಂದು ವ್ಲಾಗ್ ಇದಾಗಿರುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮನೇಲೆಲ್ಲ ರೆಡಿ ಮಾಡಿಬಿಟ್ಟು ನಾವು ಹುತ್ತದ ಹತ್ರ ಹೋಗ್ತೀವಿ ಪೂಜೆ ಮಾಡ್ಕೊಂಬರೋದಕ್ಕೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಲಾಸ್ಟ್ ಇಯರ್ ವ್ಲಾಗ್ ನೋಡಿರ್ಬೋದು, ಸೇಮ್ ಪ್ರೊಸೀಜರೇ ಪ್ರತಿ ವರ್ಷವೂ ನಾವು ಮಾಡ್ಕೊಂಬರೋದು. ಸೊ ಈ ವರ್ಷವೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವತ್ತು ಏನು ಖುಷಿ ಆಗ್ತದೆ, ಮತ್ತು ಅಮ್ಮ ನಾನು ಟ್ವಿನ್ನಿಂಗ್ ಮಾಡ್ತಾ ಇದ್ದೀವಲ್ಲ, ಸೊ ನನ್ನ ಮಗನೂ ಕೂಡ ಟ್ವಿನ್ನಿಂಗ್ ಈ ಸರಿ. ಸೊ ಹಾಗಾಗಿ ಖುಷಿ ಆಗ್ತಾಯಿದೆ. ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಗಂಗೆ ಪೂಜೆಗೆ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆ ಹೂವು ಹಣ್ಣು ಸಿಂಪಲ್ಲಾಗಿ ಅಷ್ಟೇ. ಅಲ್ಲೇ ನಲ್ಲಿಗೆ ಪೂಜೆ ಮಾಡಬೇಕಲ್ಲ, ನೀರು ಇಟ್ಕೊಳ್ಬೇಲೆ. ಸೊ ಹಾಗಾಗಿ ಅರಿಶಿನ, ಕುಂಕುಮ, ವಿಭೂತಿ, ಕಡ್ಡಿ, ಕರ್ಪೂರ. ಸೊ ಪೂಜೆಗೆ ಏನು ಬೇಕೋ ಅದು ಇಟ್ಕೊಳ್ತಾ ಇದ್ದೀನಿ ಇವಾಗ. ಈ ಎರಡು ಬಿಂದಿಗೆಲ್ಲ ನಾವು ನೀರು ತರೋದು. ಇದು ದೊಡ್ಡ ಬಿಂದಿಗೆ, ಇದು ಚಿಕ್ಕ ಬಿಂದಿಗೆ. ಸೊ ಈ ಬಿಂದಿಗೆಯಲ್ಲಿ ಕಳಶ ಇಡ್ತೀವಿ, ಅಂದರೆ ತಾಣ ಪೂಜ್ಸೋದಿದೆ ಬಿಂದಿಗೆಲ್ಲೇ ನಾವು. ಸೊ ನಾನು ಚಿಕ್ಕ ಹುಡುಗಿದ್ದಾಗ ನೀರು ತೊಗೊಂಬರ್ತಿದ್ದಿದ್ದು ಬಿಂದಿಗೆ ಇದು. ಸೊ ಇದನ್ನೇ ಪೂಜೆಗೆ ಇಡ್ತೀವಿ. ಆ್ಯಂಡ್ ಇದು ಅಡುಗೆ ಮಾಡೋದಕ್ಕೆ ಅಂತ ಉಪಯೋಗಿಸ್ಕೊಳ್ತೀವಿ.
ತುಂಬ ಗಾಳಿ ಬೇರೆ ಬೀಸ್ತಾ ಇತ್ತು. ಬೆಳಗ್ಗೆ ಹೋಗಿದ್ದಲ್ವ, ಸೊ ಹಾಗಾಗಿ ಗಾಳಿ ಬೇರೆ ಬೀಸ್ತಾ ಇತ್ತು. ಕಡ್ಡಿ ಹಚ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಕೊನೆ ಕರ್ಪೂರ ಹಚ್ಬಿಟ್ಟು ಆಮೇಲೆ ಹಚ್ಕೊಳ್ಳೋಣ ಅಂತ ನೋಡಿದ್ರೆ ಅಲ್ಲೂ ಕೂಡ ಹಂಗೆ ಗಾಳಿ ಬಡ್ತಕ್ಕೆ ಆರೇ ಹೋಗ್ತಾಯಿತ್ತು. ಆ್ಯಂಡ್ ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ ಸ್ವಲ್ಪ ಜನನೂ ಕಮ್ಮಿ ಇದ್ದರು. ಜನ ಇದ್ದಾಗ ಹೋದ್ರೆ ಏನು ಗೊತ್ತಾ, ಆ ಥರ ಎಲ್ಲ ಪೂಜೆ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಒಬ್ಬೊಬ್ಬರು ಒಬ್ಬೊಬ್ಬರೇ ಬರ್ತಾಯಿದ್ರು ಮಧ್ಯದಲ್ಲಿ ನೀರು ಹಿಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವೊಂದು ಸೈಡ್ಗೆ ಇಲ್ಲಿ ಕ್ಲೀನ್ ಮಾಡಿಕೊಂಡು, ಇಲ್ಲಿ ಕಟ್ಟೆ ಇದೆ ಬಾವುಟ ಹಾರ್ಸೋದಕ್ಕೆ ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ನೀರೆಲ್ಲ ಹಾಕಿ ತೊಳೆದ್ಬಿಟ್ಟು ಫಸ್ಟೇ ಅದ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏಕೆಂದರೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಲ್ವಾ. ಸೊ ಅವರು ಬರ್ತಾನೆ ಇರ್ತಾರೆ ವಾಟರ್ಗೆ, ಸೊ ವೆಯ್ಟ್ ಮಾಡಲ್ಲ ಕೆಲವರು. ಸೊ ಬೆಂಗಳೂರಲ್ಲಾದರೆ ಈ ಪ್ರಾಬ್ಲಮ್ಮು, ಹಳ್ಳಿಗಳಲ್ಲಿ ಆ ಥರ ಇರಲ್ಲ. ಅಲ್ಲೇ ಪೂಜೆ ಮಾಡಿ ನಾವು ಕೊಳ ಹತ್ರನೇ ಇಟ್ಬಿಟ್ಟು ನಲ್ಲಿಗೆಲ್ಲ ಪೂಜೆ ಮಾಡ್ಕೊಂಡು ತೊಗೊಂಡ್ಬರ್ತೀವಿ. ಬಟ್ ಬೆಂಗಳೂರಲ್ಲಿ ಏನೂ ಮಾಡೋಕ್ಕಾಗಲ್ಲ, ಜನ ವೆಯ್ಟ್ ಮಾಡಲ್ಲ. ಸೊ ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಇದ್ದರು. ಹಂಗೂ ಸ್ವಲ್ಪ ಲೇಟ್ ಆಯಿತು. ಅಂದರೆ 7:30ಗೆ ಓಪನ್ ಆಗೋದು. ಸೊ ಅಂದರೆ ಏನು ಫಿಲ್ಟ್ರು ವಾಟ್ರದು. ಸೊ ಹಾಗಾಗಿ ನಾವು 7:45ಗೆನೋ ಹೋಗಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಲ್ಲಿ ಕೊಳವೆ ಹತ್ರ ಯಾರೂ ಇರಲಿಲ್ಲ. ಸೊ ಫಸ್ಟ್ ಅಲ್ಲಿ ಫಸ್ಟು ಪೂಜೆ ಮಾಡ್ಕೊಂಬಿಟ್ಟೆ. ಮತ್ತು ಯಾರು ಮಧ್ಯದಲ್ಲಿ ಬಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ನೀರು ಇಟ್ಕೊಂಡಿರೋ ಬಿಂದಿಗೆಗಳಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೆ. ಹಂಗೂ ರೋಡಲ್ಲಿ ಹೋಗೋರೆಲ್ಲ ನೋಡ್ತಾ ಇದ್ರು, ಏನು ಇವ್ರು ಹಿಂಗೆ ಮಾಡ್ತಿದಾರಲ್ಲ ಪೂಜೆನ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅಲ್ಲಿ ನಾವು ಬಿಟ್ಟರೆ ಇನ್ಯಾರೂ ಮಾಡೋದೇ ಇಲ್ಲ ಅಲ್ಲಿ. ಸೊ ಹಾಗಾಗಿ ಏನೋ ಹೊಸ್ದಾಗಿ ಮಾಡ್ಸಿದ್ದಾರೆ ಅಂತ ಜನ ನೋಡೋದು ಕಾಮನ್ನು.
ತುಂಬ ವರ್ಷ ಆಯಿತು ನಾವು ನೋಡ್ತಾನೆ ಇದೀವಲ್ಲ, ಅಲ್ಲಿ ಯಾರು ಪೂಜೆ ಮಾಡಿ ನೀರು ತೊಗೊಂಡೋಗೋರಿಲ್ಲ. ಬೆಂಗಳೂರಲ್ಲಿ ಯಾರು ಮಾಡ್ತಾರೆ ಇವಾಗೆಲ್ಲ ಮನೆಗಳಲ್ಲೇ ಇದು ಮಾಡ್ಕೊಳ್ತಾರೆ. ಬಟ್ ನಾವು ಪದ್ಧತಿ ಬಿಡಬಾರ್ದು ಅಷ್ಟೇ. ನೀರು ತೊಗೊಂಡು ಬಂದ ತಕ್ಷಣ ನಾನಿಲ್ಲಿ ಫೋಟೋಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೆನ್ನೆನೇ ಎಲ್ಲ ಒರೆಸಿ ಎಲ್ಲ ಇಟ್ಟಿದ್ನಲ್ಲ, ಮತ್ತು ಮತ್ತೆ ಅವತ್ತಿನ ದಿನವೇ ನಾವು ಆ ನೀರಲ್ಲೇ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬೊಟ್ಟು ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಹಾಗಾಗಿ ಬಂದ ತಕ್ಷಣ ಟೈಮ್ ವೇಸ್ಟ್ ಮಾಡಲಿಲ್ಲ. 8 ಗಂಟೆ ಆಗೋಗಿತ್ತು. ಲಾಸ್ಟ್ ಟೈಮೆಲ್ಲ ಬೇಗ, ಇನ್ನೂ ಬೇಗ ಆಗಿತ್ತು. ಬಟ್ ಈ ಸತಿ ಸ್ವಲ್ಪ ಲೇಟ್ ಆಯಿತು. ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬರೋಷ್ಟರಲ್ಲಿ ನಾನು ದೇವ್ರ ಮನೆಲ್ಲ ರೆಡಿ ಮಾಡಿಬಿಟ್ರೆ ಅಮ್ಮ ಬಂದ ತಕ್ಷಣ ಅವ್ರು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ನಾರ್ಮಲ್ ಮುದ್ದೆ, ಅನ್ನ, ಸಾಂಬಾರು ಮತ್ತು ತಂಬಿಟ್ಟು ಮಾಡ್ಕೊಳ್ಬೇಕು. ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕಲ್ಲ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬೊಟ್ಟೆಲ್ಲ ಇಡ್ತಾಯಿದ್ದೀನಿ. ಅದ್ರ ಮಧ್ಯೆ ನನ್ನ ಮಗ ಬಂದು ಬೇರೆ ಡಿಸ್ಟರ್ಬೆನ್ಸ್ ಮಾಡ್ತಾನೆ ಇದ್ದ. ಫೋಟೋ ಹೊಡಿಯೋದು ಇಲ್ಲ ಬೊಟ್ಟಿನ ಹಿಂಗೆ ಅಂದ್ಬಿಡೋದು ಎಲ್ಲ ಮಾಡ್ತಾನೆ ಇದ್ದ. ಹೆಂಗೋ ಅವನ್ನ ಸಂಭಾಳಿಸ್ಕೊಂಡು ಮಾಡ್ತಾಯಿದ್ದೆ. ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ ಅವನು. ನೋಡ್ತಾ ಇರ್ಬೋದು ಎಷ್ಟು ತೀಟೆ ಮಾಡ್ತಾನೆ ಅಂತ. ಸೊ ಇವತ್ತು ಯಾಕೋ ಲೇಟಾಗಿ ಎದ್ದೇಳ್ತಾನೆ ಅಂದರೆ, ಅವ್ನು ಯಾವತ್ತೂ ನಮ್ಗೆ ಹಬ್ಬ ಹಾಕೊಳ್ಳೋದು ಕೆಲಸ ಇರುತ್ತೆ ನೋಡಿ, ಅವತ್ತೇ ಬೇಗ ಎದ್ದು ಮಕ್ಳುಗಳು ತೊಂದರೆ ಕೊಡೋದು. ಸೊ ಬಾಕಿ ದಿನ ಏನು ಮಾಡ್ತಾನೆ, 9 ಗಂಟೆವರೆಗೂ ಮಲಗಿರ್ತಾನೆ. ಇವತ್ತು ಬೇಗನೆ ಎದ್ಬಿಟ್ಟ. 7:30ಗೆಲ್ಲ ಎದ್ಬಿಟ್ಟಿದ್ದ ಅವನು. ನೀರು ತರಕ್ಕೆ ಹೋಗೋಕೆ ಮುಂಚೆನೇ ಎದ್ದು ಕುತ್ಕೊಂಡ್ಬಿಟ್ಟ ಆಗಲೇ ಅವನು. ಅಂದರೆ ನಾನು ಪಕ್ಕದಲ್ಲಿ ಮಲ್ಕೊಂಡಿದ್ರೆ ಮಲ್ಕೊತಾನೆ ತುಂಬ ಹೊತ್ತು, ಬಟ್ ನಾನು ಪಕ್ಕದಲ್ಲಿ ಇಲ್ಲ ಅಂದರೆ ಎದ್ದು ಬರ್ತಾ ಇರೋದೇ ಒಂದು. ಅಲ್ಲಿದ್ದರೂ ಅದೇ ಕತೆ, ಇಲ್ಲಿದ್ದರೂ ಅದೇ ಕತೆ ಒಂದು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳನ್ನ ನಿಭಾಯಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆ್ಯಂಡ್ ಬೇಗ ಬೇಗ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಮ್ಮ ಇನ್ನೇನು ಸ್ನಾನ ಮಾಡ್ಕೊಂಡು ಬರ್ತಾರೆ. ಅವ್ರು ಬಂದ ತಕ್ಷಣ ಅವ್ರ ಅಡುಗೆ ಮನೆ ಕೆಲಸ ಅವ್ರದ್ದು ಮಾಡ್ಕೋತಾರೆ, ದೇವ್ರ ಮನೆ ಕೆಲಸ ನಾವು ಮಾಡ್ಕೊಳ್ತೀವಿ. ಮನೇಲಿ ಇಬ್ಬರಿದ್ರೆ ಈ ಥರ ಬೇಗ ಬೇಗ ಕೆಲಸಗಳಾಗ್ಬಿಡುತ್ತೆ. ಸೊ ಹಾಗಾಗಿ ಅಮ್ಮನ ಕೈಲಿ ಒಬ್ರ ಕೈಲೇ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಬಂದು ಇಲ್ಲಿ ಹಬ್ಬ ಮಾಡ್ಕೊಳ್ಳೋದು ಕೂಡ. ಮಮ್ಮಿ ಕಾಯಿಗೆ ಅರ್ಶಿನ ಏನು ಬೆಳೆಯಂಗಿಲ್ವಾ?
ಹ್ಞೂ, ಅವನು ಎದ್ದೊಳ್ತಾ ಇಲ್ಲ ನನ್ನ ಬಿಟ್ಟು.
ಆ ಕಡೆ ಹೋಗು, ಬಿದ್ದೋಗ್ತೀಯಾ. ಆ ಕಡೆ ಹೋಗು, ಬಿದ್ದೋಗ್ತೀಯಾ. ನಂಗೆ ಆಮೇಲೆ ಬಿದ್ದೋಳು ಹೋಗಾದಿ ಆ ಕಡೆ ಸುಮ್ಮನೆ ಬಿದ್ದೋಗ್ತೀಯಾ.
ಬಾಯಿಲಿ ಅದು ಬೇಡ ಬೇಡ.
ನಿಂದು ಜಾಸ್ತಿ ಆಯಿತು ಅದಿ. ಆ ಕಡೆ ಕಾಲ್ ತೆಗಿ.
ಸೊ ದೇವ್ರ ಮನೆಗೆ ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಬಿಡುವ ಬಂದುಬಿಟ್ಟು ಅಮ್ಮ ಮುಂಚೆನೇ ಹಬ್ಬ ಇನ್ನೊಂದು 3 to 4 days ಇದೆ, ನನಗೆ ಕಮ್ಮಿ ಇತ್ತು ಅವಾಗ. ಅರ್ಧ ಕೆಜಿ 100 ರೂಪಾಯಿನೋ ಇತ್ತು. ಸೊ ಅವಾಗ ತೆಗ್ದಿಟ್ಕೊಂಡ್ಬಿಟ್ಟಿದ್ರು. ಈಗೆಲ್ಲ ಹಬ್ಬಕ್ಕೆ ಕಾಲು ಕೆಜಿ 100 ರೂಪಾಯಿ ಆ ಥರ ಎಲ್ಲ ರೇಟ್ ಆಗಿಬಿಟ್ಟಿದೆ. ಸೊ ಅವಾಗ ತೆಗ್ದಿಟ್ಕೊಂಡು ಫ್ರಿಜ್ಜಲ್ಲಿ ಇರುತ್ತಲ್ಲ ಅದು, ಮಾರಿಗೋಲ್ಡ್ ಹೂವು ಅಂತಾರಲ್ಲ, ಯೆಲ್ಲೋ ಕಲರ್ದು, ಅದು ಸ್ವಲ್ಪ ಅಟ್ಲೀಸ್ಟ್ ಒಂದು 15 ಡೇಸ್ ಆದರೂ ಹಂಗೆ ಇರುತ್ತೆ, ಅದು ಬಾಡಲ್ಲ ಬೇಗ. ಸೊ ಹಾಗಾಗಿ ತೆಗ್ದಿಟ್ಕೊಂಡ್ಬಿಟ್ಟಿದ್ರು. ಈಗ ಇದಿಷ್ಟು ರೆಡಿ ಮಾಡಿದ್ದೀನಿ. ಇನ್ನೂ ಊಟ ಎಲ್ಲ ಆದಮೇಲೆ ಪ್ರಸಾದಕ್ಕೆ ಇಡಬೇಕು. ಆ್ಯಂಡ್ ಹೊಸ್ಲಿಗೆ ನಮ್ಮಮ್ಮ ಈ ರೀತಿ ರೆಡಿ ಮಾಡಿದ್ದಾರೆ. ಹಬ್ಬಗಳಲ್ಲಿ ಈ ಥರ ಚೆನ್ನಾಗಿ ಕಾಣುತ್ತೆ ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಡೋದು. ಆ್ಯಂಡ್ ಇವಾಗ ನಾವು ಕೂಡ ರೆಡಿ ಆಗಬೇಕು. ಅಮ್ಮ ಇನ್ನೇನು ಅಡುಗೆ ಮುಗಿಸ್ತಾ ಇದ್ದಾರೆ. ಸೊ ನಾನು ರೆಡಿ ಆಗ್ಬಿಟ್ಟು ಸೀರೆ ಹಾಕ್ಕೊಂಡು ರೆಡಿ ಆದರೆ ಅಮ್ಮನೂ ಕೂಡ ಬಂದು ಬೇಗ ರೆಡಿ ಆಗ್ತಾರೆ. ಆಮೇಲೆ ಟೆಂಪಲ್ಗೆ ಹೋಗಬೇಕು. ಆಟೋದಲ್ಲಿ ಇವಾಗ ನಾವು 3 ಜನ ಹೊರಟ್ವಿ. ನನ್ನ ತಂಗಿ ಊರಿಗೆ ಹೋಗ್ತಾಯಿದ್ರು, ನಮ್ಮ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಹೋದ್ಲು. ಸೊ ಅಲ್ಲಿಗೆ ಹೋಗೋಕ್ಕೂ ಪ್ಲ್ಯಾನ್ ಇತ್ತು, ಬಟ್ ನನ್ನ ಜೊತೆ ಒಂದಿನ ಇರೋಣ ಅಂತ ಬಂದಿದ್ಲು ಅಷ್ಟೇ. ಸೊ ಅವರಮ್ಮ ಬೇಗ ಬಂದರು ಅಂತ ಅವಳು ಬಸ್ಸಲ್ಲಿ ಹೋಗ್ತಾಯಿದ್ರು, ಊರಿಗೆ ಹೊರಟೋದ್ರು. ಆ್ಯಂಡ್ ನಮಗೆ ಇಲ್ಲೇ ನಿಯರ್ ಬೈ ಇದೆ, ಬಟ್ ಸ್ವಲ್ಪ ಬಸ್ಸಲ್ಲಿ ಗಾಡೀಲಿ ಹೋಗೋಕ್ಕಾಗಲ್ಲ, ಏಕೆಂದರೆ ಲಗೇಜ್ ಇದೆ, ಪಾಪು ಇದೆ, ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಮ್ಮಗೆ ಅಂತ ಹೇಳ್ಬಿಟ್ಟು ನಾವು ಆಟೋದಲ್ಲೇ ಯಾವಾಗಲೂ ಹೋಗೋದು. ಆ್ಯಂಡ್ ಇದು ಆಟೋದಲ್ಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಆಟೋ ಬುಕ್ ಮಾಡ್ಕೊಂಡು ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಫೈನಲಿ ಟೆಂಪಲ್ ಹತ್ರ ರೀಚ್ ಆದ್ವಿ. ಲಾಸ್ಟ್ ಇಯರ್ಗೂ ಇಯರ್ಗೂ ತುಂಬ ಡಿಫ್ರೆನ್ಸ್ ಆಗಿದೆ, ಎಲ್ಲ ಚೇಂಜಸ್ ಮಾಡಿದ್ದಾರೆ. ಫಸ್ಟ್ ಈ ಕಡೆ ಎಲ್ಲ ಪಾರ್ಕ್ ಥರ ಇತ್ತು, ಈಗ ಅದನ್ನೆಲ್ಲ ಹೊಡೆದಾಕ್ಬಿಟ್ಟು ಎಲ್ಲ ಈಗ ಸಿಮೆಂಟ್ ಥರ ದೊಡ್ಡದಾಗಿ ಸ್ಪೇಸಸ್ ಮಾಡಿದ್ದಾರೆ. ಆ್ಯಂಡ್ ಈ ಸರಿ ಹೆವಿ ಕ್ರೌಡ್ ಇದೆ. ಆ ಕಡೆ ಹುತ್ತ ಬೇರೆ ಇತ್ತು, ಅದನ್ನು ಕ್ರಿಕೆಟ್ ಗ್ರೌಂಡ್ ಮಾಡೋದಕ್ಕೋಸ್ಕರನೂ ಕಿತ್ತಾಕ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆ ಕಡೆ ಹುತ್ತನೇ ಇಲ್ಲ. ಈಗ ಎಲ್ಲರೂ ನಾಗರಕಲ್ಗೆ ಪೂಜೆ ಮಾಡಬೇಕು. ಕ್ಯೂ ಸಿಸ್ಟಮ್ ನಿಂತಿರೋದೇ ಆಲ್ಮೋಸ್ಟ್ 1 ಅವರ್ ನಿಂತಿದ್ದೀನಿ ನಾನು ಕ್ಯೂ ಸಿಸ್ಟಮಲ್ಲಿ. ಸೊ ನಾನೊಬ್ಬಳು ನಿಂತ್ಕೊಂಡಿದ್ದೆ, ಅವರಿಬ್ಬರು ಆ ಕಡೆ ಕೂರಿಸ್ಬಿಟ್ಟು ಸುಮ್ಮನೆ ಬಿಸಿಲು ಬೇರೆ ಇತ್ತು, ಆಮೇಲೆ ಅವ್ರು ನಿಂತ್ಕೊಳ್ಳೋಕ್ಕೂ ಆಗಲ್ಲ, ನಮ್ಮ ಅಮ್ಮಂಗೆ ಕಾಲು ಪೇನಿದೆ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಕಡೆ ಕೂರಿಸಿದ್ದೆ. ಹತ್ರ ಹೋದ್ಮೇಲೆ ಬೇಕಾದ್ರೆ ಅವ್ರು ಬರಲಿ ಅಂತ ಹೇಳ್ಬಿಟ್ಟು ನಾನು ಲೈನಲ್ಲಿ ನಿಂತಿದ್ದೀನಿ.
You give.
ಗೊಬ್ಬರ ಹಾಕ್ಬಿಡಿ. ಅದೆಲ್ಲ ಸ್ವಲ್ಪ ಸ್ವಲ್ಪ ಎತ್ತಿಟ್ಬಿಡು.
ಅದೆಲ್ಲ ಹಾಕ್ಬೇಡ ಏನೇನೆಲ್ಲ. ಇದೆಲ್ಲ ಕೆಳಗಡೆ ಇಡೋಣ, ಇಲ್ಲ ಅಂದ್ರೆ ಎಲ್ಲ.
ಬೇಡ ಬೇಡ, ಕಾಲಿಗೆ ಬಿಡುತ್ತೆ, ಕಾಲಿಗೆ ಬಿಡ್ತಾರೆ,
I know, I know.
ಕಾಲಿಗೆ ಬಿಡ್ತಾರೆ ಕೆಳಗಡೆ.
People who will do na, for them it will add.
ಅಲ್ಲೋ ಕೂಚು ಅಣ್ಣ ಹತ್ರ, ಸುಮ್ಮನೆ ಅಣ್ಣ ಹತ್ರ ಕೂಚೋಗು.
ಅದು ಎತ್ತಿಬಿಡು, ಇದು ಕರ್ಪೂರದ ಎಲೆ. ನಡಿ, ಎಲ್ಲ ಎತ್ತಾಕ್ಬಿಡು.
ಏನು? ಹ್ಞೂ.
ಅದಿ.
ಕೈ ಹಿಡಿ, ಕೈ ಕೈ ಕೈ. ಏನು?
ಅವನಿಗೆ ಬಾಳೆಹಣ್ಣನ್ನ ಕೊಟ್ಬಿಡಮ್ಮ.
ಬಾಳೆಹಣ್ಣು ಬೇಕಾ? ಕೊಡ್ತೀನಿ.
ಅದು ಕಿತ್ತದೇನು ಗಲಾಟೆ ಮಾಡಬಾರ್ದು ಕಂದ. ಏನಾಯ್ತು?
ಕೊಡ್ತೀನಿ, ಬಾಳೆಹಣ್ಣು ಕೊಡ್ತೀನಿ.
ಬಾಳೆಹಣ್ಣು ಬೇಕಾ? ತಿರು, ಅದು ಕಟ್ಟಿಸ್ಕೊಂಬಿಡು, ಕೊಡುತ್ತೆ ಅಮ್ಮ. ಅದಕ್ಕೆ ಬಾಯ್ ಬಿಟ್ಟು ಕೇಳಬೇಕು ಕಂದ, ಕಿರ್ಚಬಾರ್ದು ಸುಮ್ಮನೆ ಮಕ್ಕಳು. ಕೊಡ್ತದಿರು, ಕೊಡ್ತದಿರು, ಕಟ್ಟಿಸ್ಕೊ ಅದನ್ನ, ಮಾಮಿ ಕಟ್ಟಿಸ್ಕೊ. ಜಾಸ್ತಿ ಡೇಟಾ ಕಟ್ಬಿಡ ಕಣಮ್ಮ.
ಇಲ್ಲ ಇರುತ್ತೆ.
ಆಯಿತು. ಏ ಹಣ್ಣಿಸ್ಕೋತ್ಯಾ?
ಅಮ್ಮಂಗೆ ಕಟ್ಟೋಣ ಈಗ.
ಒಂದು ಸುತ್ತು ಬರುತ್ತೆ ನೋಡು. ಊದ್ಬೇಲೆ ಬರಲ್ವಾ? ಬರುತ್ತಲ್ಲ. ಟೈಟಾಗಿ ಕಟ್ಟು, ನೀನು ಕಟ್ಟೋದು ಬುಚ್ಚ ಹೋಗ್ಬಿಡ್ಬೇಕು.
ಏನವ ಅಮ್ಮಂಗೆ ಕಟ್ತಾ ಇದ್ದೀನಿ ಅಮ್ಮಂಗೆ.
ಸೊ ಫೈನಲಿ ಮನೆಗೆ ಬಂದ್ವಿ. ಈಗ ದೀಪ ಹಚ್ಚಿದ್ದೀವಿ. ಅಲ್ಲಿಂದ ಪೂಜೆ ಮಾಡ್ಕೊಂಡು ಬಂದಮೇಲೆ ನಾವು ಇಲ್ಲಿ ಮನೇಲಿ ಪೂಜೆ ಮಾಡೋದು. ಸೊ ಹಾಗಾಗಿ ದೀಪ ಹಚ್ಚಿದ್ದೀವಿ. ಇನ್ನೂ ನೈವೇದ್ಯಕ್ಕೆ ರೆಡಿ ಆಗ್ತದೆ, ಅಂದರೆ ಊಟ ರೆಡಿ ಆಗ್ತಾಯಿದೆ. ಅಮ್ಮ ಇಲ್ಲಿ ಮುದ್ದೆ ಮಾಡಿದ್ರು, ಮುದ್ದೆ, ಅವರೆಕಾಳು ಸಾರು, ಅನ್ನ. ಸೊ ಇದಿಷ್ಟು ಊಟನ ನಾವಿಲ್ಲಿ ನೈವೇದ್ಯಕ್ಕೆ ಇಡಬೇಕು. ಆಮೇಲೆ ನಾವಿಲ್ಲಿ ಪೂಜೆ ಮಾಡ್ತೀವಿ. ಇಲ್ಲಿ ಪೂಜೆಗೆ ಟೈಮಿಂಗ್ಸ್ ಅಂತ ಏನಿಲ್ಲ, ಒಟ್ಟಿನಲ್ಲಿ ನಾವು ನಾಗರು ಮಾಡ್ಕೊಂಡು ಯಾವಾಗ ಮನೆಗೆ ಬರ್ತೀವೋ ಆವಾಗ ನಾವು ಮನೇಲಿ ಪೂಜೆ ಮಾಡಬೇಕು ಅನ್ನೋದು ಪದ್ಧತಿ ನಮಗೆ. ಸೊ ಹಾಗಾಗಿ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ನೈವೇದ್ಯಕ್ಕೆಲ್ಲ ಊಟ ಎಲ್ಲ ಇಟ್ಟಾದಮೇಲೆ ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಪೂಜೆ ಮಾಡ್ಕೊಳ್ತೀವಿ ನಾವು. ಹಂಗೆ ಆಡಬಾರ್ದು ಕಂದ. ಪೂಜೆ ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು ಪೂಜೆ ಮಾಡ್ಕೊ ಬಂದಿದ್ದು ಎಲ್ಲ. ಆ್ಯಂಡ್ ಇವತ್ತು ಫೋಟೋ ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಒಂದು ಫೋಟೋ ತೆಗ್ಸೋಣ ಅಂತ, ಮೊಬೈಲಲ್ಲಿ ಅವನು ಕ್ಲಾರಿಟಿಯಾಗಿ ನಿಂತ್ಕೊಳ್ಳಲ್ಲ, ಒಂದು ಫೋಟೋನು ಚೆನ್ನಾಗಿ ಬರ್ತಾಯಿಲ್ಲ. ಸೊ ಹಾಗಾಗಿ ಸ್ಟುಡಿಯೋಗೆ ಹೋಗ್ಬಿಟ್ಟು ಅಮ್ಮ ನಾನು ಮೂರು ಜನ ಒಂದು ಫ್ರೇಮ್ ಥರ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋನು ಕೂಡ ತೆಗೆಸ್ಕೊಂಡು ಬಂದಿದ್ದೀವಿ. ಫ್ರೇಮು ಅಲ್ಲಿ ಕೇಳಿದ್ವಿ, ಜಾಸ್ತಿ ರೇಟ್ ಹೇಳಿದ್ರು. ಸೊ ಹಾಗಾಗಿ ಬೇರೆ ಕಡೆ ಮಾಡಿಸ್ಕೊಳ್ಳೋಣ ಅಂತ ಸಾಫ್ಟ್ ಕಾಪಿ ಇಸ್ಕೊಂಬಂದಿದ್ದೀವಿ. ಆ್ಯಂಡ್ ಇವಾಗ ಊಟ ಮಾಡಬೇಕು. ನಂಗೆ ಸಂಜೆವರೆಗೂ ಉಪವಾಸ ಇರೋಕ್ಕಾಗಲ್ಲ, ಊಟ ತಿನ್ನಬೇಕು. ಅಮ್ಮ ಸಂಜೆವರೆಗೂ ಉಪವಾಸ ಇರ್ತಾರೆ. ಸಂಜೆ ಮತ್ತೆ ದೀಪ ಎಲ್ಲ ಹಚ್ಚಿ ಆದಮೇಲೆ ಅವ್ರು ಊಟ ಮಾಡ್ತಾರೆ. ಸೊ ನಾನು ಉಪವಾಸ ಮಾಡೋದಕ್ಕಾಗಲ್ಲ. ಆ್ಯಂಡ್ ನಾಳೆ ಹೋಗ್ತೀನ ಸಂಡೇ ಹೋಗ್ತೀನ ಗೊತ್ತಿಲ್ಲ ಊರಿಗೆ. ಸೊ ಯಜಮಾನ್ರು ಬಂದು ಕರ್ಕೊಂಡು ಹೋಗ್ತಾರೆ.
ಹಾಗಾಗಿ ಆ್ಯಂಡ್ ಹಬ್ಬ ಮಾಡಿ ತುಂಬ ತುಂಬ ಖುಷಿ ಆಯಿತು. ಎಲ್ಲರ ಮನೇಲೂ ಇದೇ ಥರ ಹಬ್ಬ ಮಾಡಿರ್ತೀರ ಅಂತ ಅನ್ಕೋತೀನಿ. ಆ್ಯಂಡ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಎಲ್ರಿಗೂ. ಆ್ಯಂಡ್ ಈವ್ನಿಂಗ್ ಟೆಂಪಲ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ವೆದರ್ ಬೇರೆ ಫುಲ್ಲು ಮೋಡ ಕವ್ಕೊಂಡ್ಬಿಟ್ಟಿದೆ. ಮಳೆಗಿಳೆ ಬಂತು ಅಂದರೆ ಆಗದೆ ಇರೋ ಕೆಲಸ ಅದು. ನೋಡಿ ತೀಟೆ ಕೆಲಸ ಹೆಂಗೆ ಮಾಡ್ತಿದ್ದಾನೆ ಅಂತ. ಇಲ್ಲಿ ಕಿಟಕಿ ಹತ್ರ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸೌಂಡು ಅದು ನೋಡೋದಕ್ಕೆ ಅಂತ ಕಿಟಕಿ ಓಪನ್ ಮಾಡಿದ್ದೀನಲ್ಲ, ಅದು ನೋಡೋಕ್ಕಂತ ನಿಂತ್ಕೊಳ್ತಾ ಇದ್ದಾನೆ. ಆ್ಯಂಡ್ ಈವ್ನಿಂಗ್ ನೋಡೋಣ, ಮಳೆ ಏನು ಬಂದಿಲ್ಲ ಅಂದರೆ ಟೆಂಪಲ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲರ ಮನೇಲೂ, ನಮ್ಮ ಮನೇಲಿ ಏನು ಸ್ಪೆಷಲ್ ಅಡುಗೆ ಅಂತೇನಿಲ್ಲ, ಅನ್ನ ಸಾಂಬಾರು ಅಷ್ಟೇ ಮಾಡ್ತಾಯಿದ್ದೀವಿ. ಹೇಳಿದ್ನಲ್ಲ, ಅವರೆಕಾಳು ಸಾರು, ಮುದ್ದೆ, ಅನ್ನ ಇಷ್ಟೇ ತಿನ್ನಬೇಕು ನಾವು. ಆ್ಯಂಡ್ ತಂಬಿಟ್ಟಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಮತ್ತು ನಾಳೆಯಿಂದ ಬೇಕಾದ್ರೆ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು ಸಿಹಿ ಊಟನ. ಸೊ ಇವತ್ತು ಏನು ಮಾಡಬಾರ್ದು ಅನ್ನೋದು ಪದ್ಧತಿ. ಕಡುಬು ಮಾಡ್ಬೋದಂತೆ, ಬಟ್ ಕಡುಬು ನಾನು ತಿನ್ನಲ್ಲ ಜಾಸ್ತಿ, ಅಮ್ಮನೂ ತಿನ್ನಲ್ಲ, ಸ್ವೀಟ್ ಅಷ್ಟಾಗಿ ತಿನ್ನಲ್ವಲ್ಲ. ಸೊ ಹಾಗಾಗಿ ಬೇಡ ಅಂತ ಸುಮ್ಮನಾಗಿದ್ದೀವಿ. ಆ್ಯಂಡ್ ಇವತ್ತು ಇನ್ನೊಂದು ವಿಷಯ ಏನಂತಂದರೆ, ಮೂರು ಜನ ಟ್ವಿನ್ನಿಂಗ್ ಮಾಡ್ಕೊಂಡಿದ್ದೀವಿ. ನಾನು ಅಮ್ಮ ನಾನು ಮಾತ್ರ ಟ್ವಿನ್ನಿಂಗ್ ಅಂತ ಪ್ಲ್ಯಾನಿಂಗ್ ಇದ್ದಿದ್ದು, ಬಟ್ ಪಾಪುದೇನು ಇರಲಿಲ್ಲ. ಬಟ್ ಗೋಲ್ಡ್ ಕಾಮನ್ನಾಗಿ ಮಕ್ಳಿಗೆ ಸಿಕ್ಕೇ ಸಿಗುತ್ತೆ ಶರ್ಟು ರಾಮರಾಜಲ್ಲಿ. ಸೊ ಹಾಗಾಗಿ ಹೆಂಗೋ ಫೈನಲಿ ಅವನಿಗೂ ಒಂದು ಅಂದರೆ ಮೂರು ಜನನೂ ಟ್ವಿನ್ನಿಂಗ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮೂರು ಜನನೂ ಒಂದೇ ಥರ ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿ ಆದ್ವಲ್ಲ, ಅದು ಒಂದು ದೊಡ್ಡ ಖುಷಿ. ಟೆಂಪಲಲ್ಲಿ ಎಲ್ಲರೂ ನಮ್ಮನ್ನೇ ನೋಡ್ತಾಯಿದ್ರು, ಅದೊಂದೊಂಥರ ಸ್ವಲ್ಪ ಮುಜುಗರ ಅನ್ನಿಸ್ತಾ ಇತ್ತು. ಅದು ಕಾಮನ್, ಈಗ ನಾವು ಹಾಗೆ ಅಲ್ವಾ, ಎಲ್ಲರೂ ಒಂದೇ ಥರ ಡ್ರೆಸ್ ಹಾಕಿದರೆ ಇಲ್ಲ ಸ್ಯಾರಿ ಹಾಕಿದರೆ ನಾವು ನೋಡ್ತಾ ಇರ್ತೀವಲ್ಲ, ಸೊ ಹಾಗೆ ನಮ್ಮನ್ನು ನೋಡ್ತಾಯಿದ್ರು. ಇವ್ರು ಮೂರು ಜನ ಒಂದೇ ಥರ ಹಾಕ್ಕೊಂಡಿದ್ದಾರಲ್ಲ ಅಂತ ನೋಡ್ತಾಯಿದ್ರು. ಸೊ ಅದೊಂದು ಖುಷಿ ಆಯಿತು ನನಗೆ, ಮೂರು ಜನ ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ದು. ಆ್ಯಂಡ್ ನೆಕ್ಸ್ಟು ಇನ್ನೂ ಪ್ಲ್ಯಾನಿಂಗ್ ಇದೆ. ಈಗ ಹೆಂಗೂ ನಮ್ಮಿಬ್ಬರ ಹತ್ರ ಗೋಲ್ಡ್ ಇದೆ, ಸೊ ಗೋಲ್ಡ್ ಬಟ್ಟೆ ಇದೆ. ಸೊ ನಮ್ಮ ಯಜಮಾನ್ರ ಹತ್ರ ಅವರು ಒಂದು ಈ ಥರ ಒಂದು ಕಾಸ್ಟ್ಯೂಮ್ ಅವ್ರಿಗೂ ಸಿಗುತ್ತೆ ಅಲ್ಲ, ಸೊ ಆ ಥರ ಮೂರು ಜನ ಹಾಕ್ಕೊಂಡು ಒಂದು ಫೋಟೋ ತೆಗೆಸ್ಕೋಬೇಕು ಅನ್ನೋ ಆಸೆ ಇದೆ. ಸೊ ನೆಕ್ಸ್ಟು ಅಲ್ಲಿಗೆ ಊರಿಗೆ ಹೋದ್ಮೇಲೆ ಆ ಒಂದು ಪ್ಲ್ಯಾನಿಂಗ್ ಕೂಡ ಮಾಡಬೇಕು. ಮೂರು ಜನ ಸ್ಟುಡಿಯೋದಲ್ಲಿ ಫೋಟೋ ತೆಗ್ಸಿ ಅದನ್ನು ಕೂಡ ಒಂದು ಫ್ರೇಮ್ ಥರ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೊಂದು ದೊಡ್ಡ ಖುಷಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಾ ಇಲ್ಲ ಎಂಡ್ ಮಾಡ್ತೀನಾ ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.